ಅಥಣಿ ಸುದ್ದಿ. ರಾಣಿ ಚೆನ್ನಮ್ಮ ರಾಷ್ಟ್ರೀಯ ಕಲಾ ಪ್ರತಿಭೋತ್ಸವ ಹಾಗೂ ಪ್ರಶಸ್ತಿ ಪ್ರದಾನ. ಬೆಳಗಾವಿಯ ಅಥಣಿ ಇಪ್ಪತ್ತೇಳು ಏಳು ಎರಡು ಸಾವಿರದ ಇಪ್ಪತ್ತೈದರಂದು ಅಥಣಿ ಪಟ್ಟಣದ ಎಸ್ಎಸ್ಎಂಎಸ್ ಕಾಲೇಜಿನ ಖೋತ ಸಭಾಭವನದಲ್ಲಿ ರಾಣಿ ಚೆನ್ನಮ್ಮ ಮಹಿಳಾ ಖಾದಿ ಗ್ರಾಮೋದ್ಯೋಗ ಸಂಘ ರಿಜಿಸ್ಟರ್ ಬೆಳಗಾವಿ, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಬೆಳಗಾವಿ ರಾಣಿ ಚೆನ್ನಮ್ಮ ರಾಷ್ಟ್ರೀಯ ಕಲಾ ಪ್ರತಿಭೋತ್ಸವ ಹಾಗೂ ಪ್ರಶಸ್ತಿ ಪ್ರದಾನ ಸಮಾರಂಭವನ್ನು ಕಾಂಗ್ರೆಸ್ ಪಕ್ಷದ ಯುವ ಧುರೀಣರು, ಸಮಾಜ ಸೇವಕರಾದ ಸನ್ಮಾನ್ಯ ಶ್ರೀ ಚಿದಾನಂದ ಲ ಸವದಿಯವರು ದೀಪ ಬೆಳಗಿಸುವ ಮೂಲಕ ಉದ್ಘಾಟಿಸಿ ಮಾತನಾಡಿ, ಯಾವತ್ತೂ ನಾನು ನಿಮ್ಮ ಸಂಘದ ಜೊತೆ ಇರುತ್ತೇನೆ, ನಿಮ್ಮ ಸಂಘಕ್ಕೆ ನನ್ನ ಕೈಲಾದಷ್ಟು ಅಳಿಲು ಸೇವೆ ಮಾಡುತ್ತೇನೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಪರಮಪೂಜ್ಯ ಶ್ರೀ ಸೋಮಲಿಂಗೇಶ್ವರ ದೇವರ್ಷಿಗಳು, ನಿಪನಾಳ ಹಿರಿಯ ಮುಖಂಡರಾದ ಶ್ರೀ ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರಾದ ಶ್ಯಾಮ್ ಪೂಜಾರಿ, ಪುರಸಭೆಯ ಸದಸ್ಯರಾದ ಶ್ರೀ ರಾಮ್ಸಾಬ್ ಐಹೊಳೆ, ಸುರೇಶ್ ವಾಗ್ಮೋಡೆ, ವಕೀಲರಾದ ನಿಶಿತ್ ಪಟ್ಟಣ್, ಅಪ್ಪು ಪೂಜಾರಿ, ಕಲಾವತಿ ಕಿತ್ತೂರ್ ಹಾಗೂ ಕಲಾವಿದರು ಮತ್ತು ಹಿರಿಯ ಮುಖಂಡರು, ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು. ವರದಿ ಅಮರೇನ್ ಕಾಂಬ್ಳೆ, ಅಮರವಾಹಿನಿ ಕನ್ನಡ ನ್ಯೂಸ್, ಅಥಣಿ.
ಬೊಮ್ಮನಾಳ್ ಅವರು, ನಮ್ಮ ಕೆನರಾ ಬ್ಯಾಂಕಿನ ಸಾಹೇಬರು, ಪ್ರಕಾಶ್ ರುದ್ರಗೌಡ್ರವರು, ಡಾಕ್ಟರ್ ವಿಜಯ್ ಎಸ್ ಜಂಬಿಗಿ ಅವರು, ವಿಜಯನ ಬಂದಿಲ್ಲ ಅವರು, ವಿಜಯ್ ಪೂಜಾರಿ ಅವರು. ಮಧ್ಯದಲ್ಲಿ ಬರ್ಬೇಕು ಸರ್ ನೀವು. ಒಂದು ಡಿಪಾರ್ಟ್ಮೆಂಟಿನ ಅಧಿಕಾರಿಗಳು ಅದರಲ್ಲಿ ಪಾಲ್ಗೊಳ್ತಾ ಇದ್ದಾರೆ, ಅವರಿಗೆ ಗೌರವ ಗೌರವ ಸನ್ಮಾನ.
ಇಲ್ಲಿ ಹರ್ಕೊಂಡು ಎಲೆಕ್ಷನ್ ಮಾಡಿದ್ರು. ಸಿದ್ದರಾಮಯ್ಯವರು ರಾಜ್ಯದ ಮುಖ್ಯಮಂತ್ರಿ ಆಗಲಿ, ಅವರ ಐದು ವರ್ಷ ಇರಬೇಕು, ಮುಂದಿನ ಎರಡ್ ಸಾವಿರದ ಇಪ್ಪತ್ತೆಂಟು ಚುನಾವಣೆ ಒಳಗೆ ಅವರೇ ಮತ್ತೊಮ್ಮೆ ರಾಜ್ಯದ ಮುಖ್ಯಮಂತ್ರಿ ಆಗಿ ಈ ರಾಜ್ಯದ ಅಭಿವೃದ್ಧಿ ಮಾಡಲಿ ಅಂತ ಹೇಳಿ. ನಾ ಇನ್ನೂ ಪಂಚಾಯತಿ ಮೆಂಬರ್ ಇಲ್ಲ, ನೀವು ಮುಖ್ಯಮಂತ್ರಿ ಮಾಡಿ ಹೊರಗೊಂಡ್ರಿ ಅಂದ್ರೆ ಒಟ್ಟು ಅವ್ರು ಏನು ವಿಚಾರ ಮಾಡಿ ಯಾವ ಹಳಿ ಇರ್ಸಿ, ಯಾಕಂದ್ರೆ ಒಂದು ಮೂರ್ನಾಲ್ಕು ಕಾರ್ಯಕ್ರಮ ಕರೆದಿದ್ರು ನನಗೆ ಅವ್ರು, ನಾ ಬಂದಿದ್ದಿಲ್ಲ. ಅದು ಬಹುಶಃ ಅದೇನು ಸಿಟ್ಟು ಹಿಡಿದಾರೋ ಏನು ಇರ್ಸೆ ಹಿಡಿದಾರೋ ಗೊತ್ತಾಗೋದಾಗಿಲ್ಲ. ಅಂದ್ರೆ ಹೆಂಗಾರೆ ಮಾಡೋದು, ಯಾಕಂದ್ರೆ ಎಲ್ಲ ಮೀಡಿಯಾದವ್ರು ಮುಂದೆ ಕೂತಾರ. ಅಂದ್ರೆ ನಾಳೆ ಬೆಳಗ್ಗೆ ಅವ್ರು ಸುದ್ದಿ ಹೊಡೆಯಬೇಕ್ರಿ ಅವ್ರು. ಈಗ ಕೆಲವೊಬ್ರು ಬೇರೆ ಬೇರೆ ಕಡೆ ಹೋದಾಗ ಮುಂದಿನ ಮುಖ್ಯಮಂತ್ರಿ ಘೋಷಣೆಗಳು ಚಾಲು ಆಗ್ಯಾವ. ಉದಾಹರಣೆಗೆ ಡಿ ಕೆ ಶಿವಕುಮಾರ್ ಆಗಿರ್ಬೋದು, ಸತೀಶ್ ಜಾರಕಿಹೊಳಿ ಅವರಾಗಿರ್ಬೋದು, ಅದ್ರ ಮುಖ್ಯಮಂತ್ರಿ ಮುಂದಿನ ಮುಖ್ಯಮಂತ್ರಿ ಅಂತಂದ್ರೆ ನಾಳೆ ಇವ್ರು ಸುದ್ದಿ ಹೊಡಿಬೇಕು. ಅದಕ್ಕೆ ನಮ್ಮ ಅಪ್ಪನ ತಲೆಗೆ ಏನ್ ಬರ್ಬೇಕು, ಈ ಮಗ ನಾ ಒಂದು ಗಾಡಿ ಕೊಂಡಿಸ್ಕೊಂಡು ತಿರುಗಾಡಕ್ ಹಚ್ಚೀನಿ, ಇವ್ ನನಗೆ ಮುಂದೆ ಹೊಂಟ್ಲ ಅಂತ ಅವ್ರ ತಲೆ ತಲೆಯಾಗ ತಗೊಂಡು ಗಾಡಿ ಕಸ್ಕೊಂಡು ನನ್ ತಿರುಗಾಡೋದು ಬಂದ್ ಮಾಡಿಸಿ ಪರ್ಮನೆಂಟ್ ಆಗಿ ನಮ್ಮ ಮೋಟರ್ ಚಾಲು ಮಾಡಕ್ ಹತ್ಸಬೇಕು ಅನ್ನೋ ಉದ್ದೇಶಕ್ಕೆ ಬಂದಾರ ಅಂತ ತಿಳಿವಾಗಿದೆ.
ಲೈಟ್ ಬಂದವ್ರಿ, ಲೈಟ್ ಬಂದವ್ರಿ ಐತೆ ಸದಾ, ಕರೆಕ್ಟ್ ಐತೆ.
ಅದ್ರ ಒಟ್ಟು ಅದು ಯೋಚನೆ ಮಾಡಿ ನಮ್ಗೆ ತಿರುಗಾಡೋದು ಬಂದ್ ಮಾಡಿಸಿ ಹಿಂಗೆ ಏನ್ರ ತಲೆ ಆಗಿತ್ತಂದ್ರೆ ಅದನ್ನ ಹೇಳ್ರಿ. ಮತ್ತೆ ನೋಡಿ, ಅವ್ರವ್ರ ಹಣೆಬಾರ್ದಾಗಿತ್ತಂದ್ರೆ ಯಾರ ಕಡೆ ತಪ್ಸಕ್ ಆಗೋದಿಲ್ಲ. ನನಗೇನು ಆ ಮಟ್ಟಕ್ಕೆ ಬೆಳಿಬೇಕಂತಲ್ಲ, ಯಾಕಂದ್ರೆ ಬಹುಶಃ ನನಗೆ ಅವ್ರಿಗೆ ಎಂಥ ಸಂಬಂಧ ಅದ್ರ ಬುದ್ಧಿ ಸುಮಾರು ಒಂದು ಹದಿನೈದು ಹದಿನಾರು ವರ್ಷದ ಸಂಬಂಧ. ವರ್ಷದ ಹಿಂದೆ ಅವ್ರು ನೋಡಿದ್ರೆ ನೀವು ಕೂಣ ಹಿಡಿತಿದ್ದಿಲ್ರಿ, ಅನಾಹುತ ಹೊಟ್ಟಿ ಅನಾಹುತ ದಪ್ಪ ಇದ್ರು ಅವ್ರು. ಈ ಕಾರ್ಯಕ್ರಮಕ್ಕೆ ಏನು ಗಂಟೆ ಬಿದ್ದ್ರಿ, ಬಹುಶಃ ಹೆಚ್ಚು ಕಡಿಮೆ ಒಂದು ಎಂಟತ್ತು ಕೆಜಿ ಕಡಿಮೆ ಆಗಿರ್ಬೇಕು ಅವ್ರು. ಆ ಮಟ್ಟಕ್ಕೆ ಇವತ್ತು ರಾಜ್ಯ ಪ್ರವಾಸ ಮಾಡೋ ಜೊತೆಗೆ ನಮ್ಮ ರಾಜ್ಯದ ಮೂಲೆ ಮೂಲೆಯಲ್ಲಿರ್ತಕ್ಕಂಥ ಕಲಾವಿದರನ್ನ ಶಿವಯೋಗಿಗಳು ತಿರುಗಾಡಿರ್ತಕ್ಕಂಥ ಪುಣ್ಯಕ್ಷೇತ್ರಕ್ಕೆ ಇವತ್ತೇನು ನಮ್ಮ ವಿದ್ಯಾರ್ಥಿಗಳನ್ನ ನಮ್ಮ ಮಕ್ಕಳನ್ನ ಕರ್ಕೊಂಡ್ ಬಂದಾರಲ್ಲ, ಆ ಮಕ್ಕಳ ಭವಿಷ್ಯ ನಿಮ್ಮಿಂದ ಉಜ್ವಲ ಆಗಲಿ ಅಂತ ಸಂದರ್ಭದಲ್ಲಿ ನಾನು ಶಿವಯೋಗಿಗಳಲ್ಲಿ ವಿನಂತಿ ಪ್ರ- ಪ್ರಾರ್ಥನೆ ಮಾಡ್ತೀನಿ. ಅದಕ್ಕೆ ದರ ಬರುವಂಥ ದಿನಮಾನವಾಗಿ ನಿಮ್ಮ ಜೊತೆಗೆ ನಾವು ಯಾವತ್ತೂ ಇರ್ತೀವಿ. ಇಂಥ ಕಾರ್ಯಕ್ರಮಗಳು ನಮ್ಮ ತಾಲೂಕಿನ ನಿರಂತರವಾಗಿ ಜರುಗಲಿ ಅನ್ನೋ ಮಾತನ್ನೇ ಸಂದರ್ಭದಲ್ಲಿ ಹೇಳಿ, ಬಹುಶಃ ಇವತ್ತು ನಮ್ಮ ನಾಡಿನ ಕಲೆಯಾಗಿರ್ತಕ್ಕಂಥ, ನಮ್ಮ ನಾಡಿನ ಸಂಗೀತ, ನಮ್ಮ ನಾಡಿನ ಈ ಗ್ರಾಮೀಣ ಸೊಗಡಿನ ಸಂಗೀತವನ್ನು ಉಳಿಸ್ತಕ್ಕಂಥ ಕೆಲಸ ಇವತ್ತು ನಮ್ಮಂಥ ಯುವಕರೆಲ್ಲ ಸೇರಿ ಮಾಡಬೇಕಾಗಿದೆ. ಯಾಕಂದ್ರೆ ಇವತ್ತಿನ ಬರುವಂಥ ದಿನಮಾನದೊಳಗ ಬಹುಶಃ ಇವತ್ತಿನ ಈ ಮಕ್ಕಳಿಗೆ ನಮಗ ಈ ಕ- ಈ ಕಲೆಯ ಬಗ್ಗೆ, ಈ ಸಂಗೀತದ ಬಗ್ಗೆ ಏನು ಮಹತ್ವ ಆಯ್ತು ಅನ್ನೋದು ನಾವು ಇವತ್ತು ಅರ್ಥ ಮಾಡ್ಕೊತ, ಬಹುಶಃ ನಾಳೆ ಬರ್ತಕ್ಕಂಥ ಪೀಳಿಗೆಗೆ ಈ ಸಂಗೀತ, ಈ ಸಂಸ್ಕಾರ ಇದ್ಯಾವುದೂ ಕೂಡ ಉಳಿಯೋದಿಲ್ಲ. ಯಾಕಂದ್ರೆ ಇವತ್ತು ಮನ್ಯಾಗ ಕೂತಾಗ ನಾವು ಸೋಷಿಯಲ್ ಮೀಡಿಯಾ ಆ್ಯಪ್ಗಳು ಓಪನ್ ಮಾಡಕ್ಕೆ ಸಹಿತ ಅಂಜಿಕೆ ಬರಾಕ್ತೈತಿ. ಆ ಪರಿಸ್ಥಿತಿ ಇವತ್ತಿನ ದಿವಸ ನಮ್ಮ ನಾಡಿನ ಮಕ್ಕಳು ಬಂದೈತೆ. ಯಾಕಂತಂದ್ರೆ ಇವತ್ತು ರೀಲ್ಸ್ ಅನ್ನು ಮಾಡ್ಕೋತಿರ್ತಾ ನೋಡ್ಬೇಕು, ಅವ್ರು ಏನು ಅವತಾರಗಳು, ಅವ್ರು ಏನು ಸಂಗೀತಗಳು, ಅದೇನು ವಿಚಿತ್ರ ವಿಚಿತ್ರ ನಡೆದು ಬಿಟ್ಟೈತೆ. ಯಾಕಂದ್ರೆ ಅವರು ಸಮಾಜಕ್ಕೆ ಏನು ಸಂದೇಶ ಕೊಡ್ಬೇಕಂತ ವಿಚಾರ ಮಾಡ್ಬೇಕು ಗೊತ್ತಾಗುತ್ತೆ. ಯಾಕೆ ಇವತ್ತಿನ ಮಕ್ಕಳಿಗೆ ನಮ್ಮ ನಾಡಿನ ಕ್ರೀಡೆಗಳ ಬಗ್ಗೆನೂ ಕೂಡ ಇವತ್ತಿನ ದಿವಸ ಅರಿವಿಲ್ಲ. ಯಾಕಂದ್ರೆ ಇವತ್ತು ಆ, ಸಾಕಷ್ಟು ಶಿಕ್ಷಣ ಸಂಸ್ಥೆಗಳು ಬೆಳೆದು ನಿಂತ್ಬಿಟ್ಟವು. ಸರ್ಕಾರಿ ಶಾಲೆಗಳಿಗೆ ಮಹತ್ವ ಕಮ್ಮಿ ಆಗೈತಿ. ಖಾಸಗಿ ಶಿಕ್ಷಣ ಸಂಸ್ಥೆಗಳು ಏನು ಇವತ್ತಿನ ದಿವಸ ತಲೆ ಎತ್ತಿ ನಿಂತಾವಲ್ಲ, ಆ ಶಿಕ್ಷಣ ಸಂಸ್ಥೆಯೊಳಗೆ ಬಹುಶಃ ನಾವು ಸಣ್ಣವರಿದ್ದಾಗಿರ್ತಕ್ಕಂಥ ಕ್ರೀಡೆಗಳು, ನಾವು ಸಣ್ಣಾಗಿದ್ದಾಗಿರ್ತಕ್ಕಂಥ ಸಂಗೀತ ಕಲೆಗಳು ಇವತ್ತು ಈ ಮಕ್ಕಳಿಗಿಲ್ಲ. ಅದು ಇವತ್ತಿನ ದಿವಸ ಉಳಿಸ್ಬೇಕಾಗಿರ್ತಕ್ಕಂಥ ಜವಾಬ್ದಾರಿ ನಮ್ಮ ಮೇಲದ. ಅದಕ್ಕೆ ಇಲ್ಲಿರ್ತಕ್ಕಂಥ ವಿದ್ಯಾರ್ಥಿಗಳು ಏನು ಇವತ್ತು ಆಗಮಿಸಿ ಅವ್ರ ಬಗ್ಗೆ ನನಗೆ ಬಹಳ ಅಂದ್ರೆ ಬಹಳ ಒಂಥರ ಗೌರವ ಇವತ್ತು ವಿಶೇಷ.